Hi, hello friends, welcome to my channel. Friends, ಇವತ್ತು ಕ್ರಿಸ್ಟಲ್ ಮಣಿಗಳ ಸರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಒಂದು ಸರ ನೋಡ್ತಾ ಇರ್ಬೋದು, 7 ಗ್ರಾಮ್ಗೆ ತುಂಬಾ ಚೆನ್ನಾಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಪಿಂಕ್ ಕಲರ್ ಕ್ರಿಸ್ಟಲ್ ಮಣಿ ಹಾಕಿ ಮಾಡಿರುವಂತಹ ಈ ಸರ ನೀವು ಏನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಶಾಪ್ ಅಡ್ರೆಸ್ ಮೆನ್ಷನ್ ಮಾಡಿದ್ದೀನಿ. ಫ್ರೆಂಡ್ಸ್, ಬನ್ನಿ, ಈ ಒಂದು ಕ್ರಿಸ್ಟಲ್ ಹಾರ ಬಂದು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ರೆಡಿಯಾಗಿದೆ. ನೀವು ನೋಡಿರ್ಬೋದು, ಮ್ಯಾಚಿಂಗ್ ಇಯರಿಂಗ್ಸು ಸಹ ಕೊಟ್ಟಿದ್ದಾರೆ. ಕ್ರಿಸ್ಟಲ್ ಮಣಿ ಬದಲಾಗಿ ತುಂಬಾ ಒಂದು ದೊಡ್ಡದು ಇಲ್ಲಿ ಮಣಿ ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದರದ ಮಧ್ಯದಲ್ಲಿ ನೆಲ್ಲಿಕಾಯಿ ಗುಂಡು ಯೂಸ್ ಮಾಡಿ ನೆಕ್ಲೆಸ್ ಟೈಪಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸರ್ಕಲ್ ಟೈಪಲ್ಲಿ ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು, ಹವಳದಲ್ಲಿ ಕಲರ್ ವೈಸ್ ಸಿಗ್ತಾ ಇದೆ. ನಿಮ್ಗೆ ಯಾವ ರೀತಿಯ ನೆಕ್ಲೆಸ್ ಬೇಕು ಅಂತ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕೇವಲ 2-3 ಗ್ರಾಮ್ಗೆ ಫುಲ್ ಫಿನಿಶಿಂಗ್ ಆಗಿದೆ. ಫ್ರೆಂಡ್ಸ್, ಈ ಡಬಲ್ ಲೇಯರ್ ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ. ಫುಲ್ಲು ನೆಲ್ಲಿಕಾಯಿ ಗುಂಡು ಕಾಂಬಿನೇಷನಲ್ಲಿ ಬಂದಿರುವಂತಹ ಈ ಡಬಲ್ ಲೇಯರ್ ಲಾಂಗ್ ಹಾರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸೊ ಮೇಘಾ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಸಿಕ್ಕಿದೆ. ಸೊ ಅವರು ಕಾಂಟ್ಯಾಕ್ಟ್ ನಂಬರ್ ನೋಡಿ ಫ್ರೆಂಡ್ಸ್, ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಒಂದು ಸಲ ಹೋಗಿ ಮೇಘಾ ಜ್ಯುವೆಲರ್ಸ್ ಮೈಸೂರಲ್ಲಿ ವಿಸಿಟ್ ಕೊಡಿ ಶಾಪ್ಗೆ. ತುಂಬಾ ಚೆನ್ನಾಗಿ ರೆಡಿಯಾಗಿರುವಂತಹ ಈ ಲಾಂಗ್ ಹಾರ ಡಬಲ್ ಲೇಯರಲ್ಲಿ ಸಿಗ್ತಾ ಇದೆ, ನೀವು ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಡಿಸೈನ್ಸ್ ತಗೊಬಂದೆ. ಇದು ಸಹ ಡಬಲ್ ಲೇಯರಲ್ಲಿ ಫಿನಿಶಿಂಗ್ ಆಗಿರೋದು. ಸೊ ನೆಲ್ಲಿಕಾಯಿ ಗುಂಡು ಅಲ್ಲಲ್ಲಿ ಹಾಕಿದ್ದಾರೆ. ಅದರಲ್ಲಿ ಗ್ರೀನ್ ಕಲರ್ ಕ್ರಿಸ್ಟಲ್ ಮಣಿ ಹಾಕಿ ಮಾಡಿರುವಂಥದ್ದು. 6 ಗ್ರಾಮಲ್ಲಿ ಫುಲ್ಲು ಫಿನಿಶಿಂಗ್ ಆಗಿದೆ. ತುಂಬಾ ಉದ್ದ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೀವು ನೋಡ್ಬೋದು. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಸೊ ಶಾಪ್ ಅಡ್ರೆಸ್ ಮೆನ್ಷನ್ ಮಾಡಿದ್ದೀನಿ, ಕೂಡಲೇ ಪರ್ಚೇಸ್ ಮಾಡಿ. ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ.